ತಾ ತಾ, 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 ತಾ. ಈ ಬುಟ್ಟಿಗಂತ ಹೊತ್ಕೊಂಡ್ ಬರೋದಿಗೆ ಅಮ್ಮ ರಾಮ ಸಾಕು ಅನ್ಸೋಗುತ್ತೆ ನಂಗಂತನು. ಈ ಗೋಸ್ಲಲ್ಲ ಎಲ್ಲ ಹಾಳಾಗಿ ಹೋಗಿದ್ದಾನೋ ಗೊತ್ತಿಲ್ಲ ಅಲೆಯ. ಥಾ ಇರ ಮರಯ್ಯ, ಉಣ್ಣ ಬತ್ನಾಗಾದ್ರೂ ಇಲ್ಲಿ ಮುಂದೆ ಅಂತಂತಂದು ಹೇಳ್ತೀನಿ. ಹ್ಞೂ ಈ ಅಪ್ಪನೊಂದು ಮೂರು ಎಕರೆ ತಿರ್ಗ್ಬೇಕನ. ಆ ಎಲ್ಲದನಿಯಪ್ಪ ಎಲ್ಲದನಿಯಪ್ಪ ಅಂತಂದು. ಅಜಾ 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 ಎಲ್ಲದಿಯ? ಥಾ ಎಲ್ಲೂ ಕಾಣ್ತಾನೆ ಇಲ್ಲ ಹೋಗತ್ತ. ಈ ಬುತ್ತಿ ಬಿಟ್ಟೋಗೋಣ ಅಂತಂದ್ರೆ ನಾಯಿಗಳ್ದೊಳೆ ಕಾಟ. ಬರತಿಗ ಆ ಬುತ್ತಿ ಬುತ್ತಿನೇ ಎಲ್ಲ ಉಳ್ಸೋಗಿರ್ತಾವತ್ಲಾಗಿ. ಹಾ ಬರತಿಗೆಲ್ಲ ನೆಲ್ಪಾಲು. ಥಾ ತರಿಗೆ ಬಿಟ್ಟು ಹೋಗಂಗಿಲ್ಲ, ಕಟ್ಕೊಳಂಗಿಲ್ಲ ಹಣೆ ಬರ. ಒಂದೆಜ್ಜೆ ಮನೆಗೆ ಬಂದು ಉಣ್ಣ ಮರಿ ಅಂದ್ರೆ ಹ್ಞೂ ಕೇಳಲ್ಲ. ಇಲ್ಲಿಗೆ ಒತ್ಕೊಂಬರ್ಬೇಕು ನಾನು ಹಂಗೆ ಸಣ್ಣ ಹುಡುಗಿ ಹೊತ್ಕೊಂಬಂದಂಗೆ ಗಂಟ. ಹ್ಮ್ ಅಜಾ ಅಜಾ ಬಾರಜಾ, ಉಣ್ಣ ತಂದಿದ್ದೀನಿ ಅಜಾ ಅಜಾ. ಅಲ್ಲ ಕೊಳ್ಳಿದೇವ ಅವಳೆ ಹೊಗೆ ಬಿಡ್ತಲ್ಲ, ಕೊಳ್ಳಿದೇವ್ ಕೊಳ್ಳಿದೇವ್ ಬಿಟ್ಟಂಗೆ ಹಂಗೆ ಹೊಗೆ ಬಿಟ್ಕೊಂಡ ಕೂತ್ಕೊಂಡಲ್ಲ ದ್ಯಾರ ಬೀನ್ಸಿತ್ಕಂತ. ಅಜಾ ಅಯ್ಯ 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 ಇದು ಯಾಸ್ ಪಟ್ ಪಡ್ಕೋಬೇಕು ಮರ ನಿನ್ಗೆ. ಅಯ್ಯ ಅಯ್ಯ ಬಾರಪ್ಪ.
ಬಂದಿ ತರ್ಕೊಂಡು ನಿಮ್ಮ ಅವನು ಅಯ್ಯ ಅಯ್ಯ ಯೋಸ್ ಪಟ್ಪಡ್ಕಂತ ಹೆಂಗೇನೆ ನನಗೆ ಒಂದು ಹೆಜ್ಜೆ ಒಂದ ಮಾಡಕ್ಕೂ ಬಿಡೋದಿಲ್ಲ ಹಂಗೇನೆ. ಅಜ್ಜೋ ಅಜ್ಜ ಅಜ್ಜೋ ಅಜ್ಜ ಅಂತ ಒಂದೇ ಸುಮ್ ಬಡ್ಕಂತಾಳ ಹಂಗೇನೆ. ಇರು ಬಂದೆ.
ನಂಗೇನ್ ಗೊತ್ತಿತ್ತು ನೀನು ಒಂದ ಮಾಡ್ತಿದ್ದೀಯ ಅಂತಂತಂದು. ಅಯ್ಯ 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 ಅದನ್ನ ಹೇಳಿದಾಗಲ್ಲ ಎಲ್ಲಿಂದನೆಯ ಆ ಈಸ್ ಪಟ್ ಪಡ್ಕೋಬೇಕೆ ನಾನು? ಹಾಂ
ಅಯ್ಯಯ್ಯ ಅಲ್ಲ ಕಣೆ, ಹಾ ಬಂದು ಹೊಸ ಕುತ್ಕೊಳಕಲ್ಲ ನಿನಗೆ. ಹಾ ಒಂದೇ ಸಮ ಬಡ್ಕಂತ ಹಂಗೇನೆ. ಹಾ ಕತ್ ಕತ್ ಬಿಡ್ಕೊಂಡಂಗ ಹಂಗೇನೆ. ಅಯ್ಯಯ್ಯಯ್ಯಯ್ಯ ಹಂಗೇನೆ ಸೀಮೆಗಿಲ್ಲದ ಹೆಂಗ್ ಸಡ್ದಂಗ ಆಡ್ತಿ ಹಂಗೇನೆ.
ಅಯ್ಯಯ್ಯ ಅಲ್ಲ ಕಣಯ್ಯ, ಆ ಅಲ್ಲ, ಹಾ ಮಂತಕ್ಕೆ ಬಂದು ಇಟ್ಟು ಉಂಡೋಗಕ್ಕಾಗಲಿ. ಆ ಒಲ್ತ ತಗೊಂಬರಿ, ಒಲ್ತ ತಗೊಂಬರ್ತೀನಿ, ನನ್ನ ಜೀವ ಹಿಂಡ್ತಿಯಲ್ಲ ಮರಿ ನೀನು. ಆ ಒಲ್ತ ತಗೊಂಬಂದ್ರೆ ಹಂಗೆ ಉರೀ ಬಿಸ್ಲಾಗಿ ಆ ಅಲ್ಲಿಂದ ನಡ್ಕೊಂಡ್ ಬಂದಿರ್ತೀನಿ. ಹಾ ಒಂದು ಹೆಜ್ಜೆ ಕುತ್ಕೊಳೋದಂದ್ರೆ ನೀನಾಗೆ ಒಂತ ಇರೋದೇ ಇಲ್ಲ. ಅರ್ವಾಗಲ್ಲಿ ನಿನಗೆ. ಆ ಇಲ್ಲೇ ಕುತ್ಕೋಬೇಕು, ಬುದ್ಧಿ ತತ್ತಳೆ ಏನು ಎತ್ತ ಅಂತಂತಂದು.
ತಾ ಇಷ್ಟತ್ರ ನೋಡ್ಕೊಂಡು ಕೂತಿದ್ದೆ. ಅವನು ಮಗ್ಳಿಗೆ ಅವನು ರಾಜಪ್ಪ ರಾಜಪ್ಪ ಬಂದದ್ದು ಅವನು ಅದಕ್ಕೆ ಮಾತಾಡಿಸ್ದ, ಏನಜ ಏನಜ ಅಂತಂತಂದು. ಅದಕ್ಕೆ ಅಲ್ಲಿ ಹೋಗಿದ್ದೆ ಒಂದು ಹೆಜ್ಜೆ ಕುತ್ಕೊಳ ಅಂತಂದು. ಆಯನ್ ಬಂದು ಅದಕ್ಕೆ ಟೀ ಪಾಯಿ ತಂದಿತ್ತು. ನೀ ಬರೀ ಟೀ ಮಾಡ್ಕೊಳ್ಸೆ ಪ್ಲಾಸ್ಟಿಕ್ ಗೀಟ್ ಹಾಕೊಂಡು ಹೋಗ್ತೀನಿ ಅಂತ ನೀನು ಈ ಟೀನು ಕೊಡಲ್ಲ ಏನು ಕೊಡಲ್ಲ. ಹಾಂ ಹಂಗೆ ಹೋಗಪ್ಪ ಅಂತಂದು ಹಂಗೆ ದೊಪ್ತೀಯ ಬ ಹಂಗೆ ಮನೆಯಿಂದ. ಅದಕ್ಕೆ ಟೀ ಕೊಡ್ತೀವಿ ಬಾರ್ಜ ಅಂತಂದು ಹೋಗಿದ್ದೆ. ಒಂದೇ ಟೀ ಕುಡ್ಕೊಂಡು ಕುತ್ಕೊಂಡು ಅಲ್ಲಿ ನೀನಾಗೆ ಒಂದೇ ಸಮ ಬಡ್ಕಣಗೆ. ಹ್ಞೂ
ಅಲ್ಲ ಕಣಜ, ಆ ಪ್ಲಾಸ್ಕು ಪ್ಲಾಸ್ಕು ಅಂತಂದು ಹೇಳ್ತೀಯಲ್ಲ, ಹಂಗೆ ಅವತ್ತು ಯಾವಳ ನೋಡ್ತೀನಿ ಅಂತಂತಂದು ಆ ಆ ಯಾರೋ ನಿಮ್ಮ ಕಡೆಯವ್ರದ್ದು ಹೆರಿಗೆ ಆಗಿತ್ತಲ್ಲ ಏ ಮಗ ಪಾಪಿಗೆ, ಹಾಂ ಹೋಗ್ ನೀ ನೋಡ್ತೀನಿ ಅಂತಂತಂದು ಹೋಗಿದ್ದೆ. ಹಾಂ ಹೋಗಿ ಪ್ಲಾಸ್ಕ ಹಂಗೆ ಮೊರ್ತಂಗೆ ಮರುಗುಳಿ ತಿನ್ಸಿ ಹಂಗೆ ಮನೆಗೆ ಹಂಗೆ ಬಂದಿದೀಯಾ. ಇಲ್ಲಿ ಬಂದ್ಬಿಟ್ಟು ನೀನು ಪ್ಲಾಸ್ಕಾಗ ಅದು ಕೊಟ್ಕಸ ಇದು ಕೊಡ್ಸಲ್ಲ ಅಂತ ಹೇಳ್ತೀಯಾ? ಹಾಂ ಯೋಡಿದ್ದತ್ ನೋಡಿ ನಿನಗೆ ಹೆಂಗೆ ತಿಕ್ದಕ್ ಒಬ್ಬು.
ಅಯ್ಯಯ್ಯಯ್ಯ ನೋಡಿದ್ರೆ ಗೊತ್ತಾಗುತ್ತೆ ಯಾರಿಗೆ ಕೊಬ್ಬು ಹೆಚ್ಚಾಗೈತೆ ಅಂತಂತಂದು. ಹಾಂ ರಾಸ್ದಪ್ಪ ಒಳ್ಳೆ ಗುಂಡ್ಕಲ್ ಗುಂಡ್ಕಲ್ ಇದ್ದಂಗೆ ಅವಳೆ. ಹಾಂ ಇವಳಿಗೆ ನನ್ನ ಕೊಬ್ಬು ನನಗೈತಂತಿಲ್ಲಿ. ಹಾಂ ಏನ್ ಮಾಡ್ಕೊಂಬಂದಿ ಉಣ್ಣಕ್ಕೆ? ಬರೇ ಮಾತೇ ಆತು. ಹ್ಞೂ ಮುದ್ದೆ ಮಾಡ್ಕೊಂಡ್ ಬಂದಿದ್ಯಾ ಇವತ್ತನ್ನು ತಿಂಡಿ ಪಂಡಿ ಏರ್ಸ್ಕೊಂಡ್ ಬಂದಿದ್ಯಾ? ಹಾಂ ಮತ್ತೇನೋ ತಿಂಡಿ ಮಾಡಿದ್ಯಾ ಅಂತಂದು ಹೇಳಿಲ್ಲ, ಅದೇ ತಗೋ ನೀನು ತಲೆ ಮೇಲೆ ಬಡ್ಸ್ಕೊಳ್ಸ್ಬಿಡ್ತೀನಿ ಮತ್ತೆ. ಹ್ಞೂ ಹೇಳ್ದಿ ನೋಡು.
ಅಯ್ಯಯ್ಯಯ್ಯಯ್ಯ ಮುದ್ದೆ ಮಾಡ್ಕೊಂಬಂದು ಬಾರ ಮಾರಿಯ ಉಣ್ಣು. ಆ ಒಂದು ಗುಂಡ್ ಗುಂಡ್ ಮಾಡ್ಕೊಂಬಂದು ಬಾ, ಎರಡು ಇಕ್ಕಿ ಬಂದಿದ್ದೀನಿ ತಿನ್ನೋದು ಜೋಡ್ ತಿನ್ ತಿನ್ನಂತೆ. ಈ ಟನ್ನನ್ನು ಹೊಡ್ಕೊಂಡ್ ಬಂದಿದ್ದೀನಿ. ಹಾಂ ಏನಾಗ ನನ್ನ ಮನೆ ಕೆಲಸ ತಿನ್ಸಿ ಮಾಡ್ಕೊಂಬಿಟ್ಟು ಹಂಗೇನಿ. ಹಾಂ ಚೆನ್ನಾಗಿ ಬೇಸ್ ಬೇಸ್ ಹೇಳ್ತಾರೆ ಬಿಡಿ ಆಂಟಿ. ಹಾಂ ಅಂತಂದು. ಹಾಂ
ಹ್ಮ್, ಸಾರು ಸಾರೇ ಮಾಡ್ಕೊಂಡ್ ಬಂದಿದೀಯ? ಹಾ.
ಥಾತ್ಲಗೆ ಏ ಸೊಪ್ಪಿಂದು ಉದ್ಕ ಮಾಡ್ಕೊಂಬಂದಿ ಬಾ. ಏನು ಒಂದೋ ತಿಂದೆ? ಆ ಒಂದೋ ತಿಂದೆ ಇವತ್ತು ಉಂಡ್ರೆ ನಾಳೆ ಉಣ್ಣಲ್ಲೇ? ಆ ದಿನ ಒಂದೊಂದು ಕೇಳ್ತೇನ ಮರೆ ನೀನು. ಆ ಮನೆಗೆ ಆ ಹುಡುಗಂತ ಉರಿಯನ ತಿಂಡಿ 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 ಅಂತ ಅದು ಸಾಯ್ತದೆ. ಮುದ್ದೆ ಮುದ್ದೆ ಅಂತಂದ್ರೆ ನೀನ್ ಸಾಯ್ತೀಯ. ಯಾರ ತಗಂತ ಉರಿಯಕ್ ಹೋಗೋಣ? ಆ ರೊಟ್ಟಿ ಪಟ್ಟಿ ಮಾಡ್ರೆ ನನಗೆ ಅಲ್ಲುರಿಯಲ್ಲ ಅಂತಂದು ಹೇಳ್ತೀಯ. ಹಾ ಮುದ್ದೆನೆ ಮಾಡ್ಬೇಕು ನಿನಗೆ, ಬೇರೆ ಏನಾದ್ರು ತಿನ್ಕೊಡ್ಸ್ಬಾರ್ದೆ ನೀನು? ಹಾ
ಏ ಬೇರೆ ತಿನ್ನ ನಾನು ಬೇಡ ಅಂತೀನಿ. ಆ ನನಗೆ ಏನಿಲ್ಲ, ನೀವು ಒಂದು ಈ ಟೊಮೆಟೊ ಗೊಜ್ಜಿ ಹಿಂಗೆ ಕ್ಯೂಚ್ ಕೊಟ್ರು, ಬದನೆಕಾಯಿ ಗೊಜ್ಜು ಟೊಮೆಟೊ ಗೊಜ್ಜು ಅದ್ರದ್ದು ಒಂದು ಈಟು ಹಿಂಗೆ ಕ್ಯೂಚಿ ನಂಗೆ ಮುದ್ದೆ ಮಾಡಿಟ್ರು ಸಾಕು. ಆ ಉಂಡು ನೆಮ್ಮದಿಯಾಗಿರ್ತೀನಿ ನಾನು. ಹಾ.
ಹಂಗೆ ಹೇಳ್ತೀಯ ಅಷ್ಟೇ. ಹ್ಞೂ ಇದು ಗೊಜ್ಜು ಕ್ಯೂಚ್ ಅಂತಂದು ಯಾವ್ದಾರ ಒಂದು ಕ್ಯೂಚ್ ಕೊಟ್ಟು ನೋಡೋಣ. ಆ ಮಕ್ ಮಕ್ಕಿ ಮಕ್ ಮಕ್ಕಿ ಮುದ್ದೆ ಮುದ್ದೆ ತಗೊಂಡೆ ಒಸಿತೀಯಾ? ಆ ಇದ್ನೇನೆ ಮಾಡ್ತೀಯಾ ಇದ್ನೇನೆ ಮಾಡ್ತೀಯಾ ಅಂತಂದು.
ಹ್ಞೂ ಕಣಿ, ಹ್ಞೂ ಮುಂಚೆ ಅಂತೂ ನನ್ನ ಮಗಳು ಮನೆಗಿದ್ದು ನಮ್ಮ ಪಾರಮ್ಮ. ಹ್ಞೂ ನನಗೆ ಬೇಕು ಬೇಕಾಗಿದ್ದು ಬೇಕು ಬೇಕಾಗಿದ್ದು ಆ ರುಚಿ ರುಚಿಯಾಗಿ ಎಂತ ಚೆನ್ನಾಗಿ ಮಾಡಿದ ನನ್ನ ಮಗಳು. ಹ್ಞೂ ಈಗ ಯಾರಿಲ್ಲ ನಾನು ನೋಡೋರು. ಹ್ಞೂ ವಯಸ್ಸಾಗೈತ್ ಬಿಡು ಇವನೇನು ಅಂತಂದು ಹೇಳ್ತಾರೆ ಎಲ್ಲರೂ, ನೀನು ಅವಳೆಯ. ಹ್ಞೂ.
ಹೌದು ಕಣಜ, ಹೌದು. ಈಗ ಹೇಳ್ತಲ್ಲ ಇದು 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 ಒಪ್ಕಣ ಮಾತು. ಆ ಅಲ್ಲ ಯಾವ ಬಾಯಾಗ ಹೇಳ್ತೀಯ? ಆ ಮತ್ತೆ ಹೆಂಗೆ ಅಲ್ಲ ನನ್ನ ಮಗಳು ಊಟವರೆಗೂ ನನಗೆ ಬೇಸಿಕ್ಕಿಲ್ಲ. ಹಾ ನಾನು ನಿನಗೆ ಮಾಡಿಕ್ಕಿಲ್ಲ. ಹಾ ಯಾವ ಬಾಯಾಗ ಹೇಳ್ತೀಯ? ಹಾ
ಮಾತಿಗೆ ಮಾತು ಮಾತಿಗೆ ಮಾತು ಚೆನ್ನಾಗದೀಯಾ, ಹಂಗೆ ಜೋರ್ ಜೋರ್ ಸಿಕ್ಕಿರ್ತಿ ಹಂಗೇನಿ. ಹಾಂ ಮುತ್ತು ಪೊಣಸ್ದಂಗೆ. ಹಾಂ ಇದಕ್ಕೆ ಏನು ಕಮ್ಮಿ ಇಲ್ಲ.
ಸಾಕು ಉಣ್ಬಾರ ಮಾರಿ, ಯಾವ ಯೋಸ್ ಮಾತಾಡ್ತೀಯ ಹೆಂಗೇನಿ? ಹಾ ಹೋಗ್ಬೇಕು ಮಂತಕ್ಕೆ ಹೋಗೋಣ ಜೊತೆಗೆ ಜೊತೆಗೆ ಹೋಗೋಣಂತ ಇವತ್ತು ಇನ್ನೇನು ಎಲ್ಲ ಕೆಲಸ ಆಗಿಲ್ಲ ಇನ್ನ ಹೊಲ್ದಾಗೆ.
ಅಲ್ಲ ಕಣೆ, ಆ ದಿನ ಬೆಳಗಾದ್ರೆ ನಾನು ಬಂದ್ಬಿಟ್ಟು ಇಲ್ಲಿ ಬಿಸ್ಲಾಗೆ ಮಳೆ ಅಂದಂಗೆ ನಾನು ಕಾಳೆ ಪಾಳೆ ಕಿತ್ತು ಹೊಲಯ ಏಳು ಹಚ್ಕಡ ನೋಡ್ಕೊಂಡು ನೋಡು. ಮನೆ ಮನೆ ತಿನ್ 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 ಕುಕ್ಕುಸ್ಕೊಂತೀಯ ಅವ್ರ ಮನೆಗೆ ಇರೋ ಲಾವಡ್ಕೊಂಡು. ಹಾ ಮತ್ತೆ ಬೇಗ ಹೋಗೋಣ ಅಂತೀಯ? ಹಾ.
ಅಯ್ಯ ಅಲ್ಲ ಕಣ ಮರಿಯ, ಮೋಡಾಗೈತೆ ಮಳೆಗೆ ಮತ್ತೆ ಸಿಕ್ಕಕ್ಕೆ ಅಂತಂದು ಹೇಳಿದ್ದು ಅಷ್ಟೇ. ಅಯ್ಯ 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 ಜೊತೆಗೆ ಹೋಗೋಣಂತಾಗ ನಾನು ಇನ್ನು ಯಾವ ಸಾಲದವಿ. ಹಾ ಕಳೆ ಕೇಳೋದಿನ್ನ.
ಏ ಅಲ್ಲಿಂದ ಇಲ್ಲಿಗೆ ಮಾಡ್ಕೊಂಡ್ ಬಂದವ ಇನ್ನೇ ಒಂದೊಂದು ಇನ್ನೊಂದು ಈಟ್ ಐತೆ ಮಾಡಿರತ್ತಾಗ ಒಂದ್ ಹೆಜ್ಜೆ ಬೇಗನೆ ಮಾಡ್ಕೊಂಡು ಹೋಗೋಣಂತ ಮನೆಗೆ. ಮಳೆ ಪಳೆ ಮತ್ತೆ ನೀನು ಜೊತೆಗೆ ಹೋಗೋಣ ಅಂತೀಯ, ಮತ್ತೆ ನೀನೇ ನೆಂದಿಯಾ ಬೇಡ, ಹಂಗೆ ಏಟ ಕೂತಾಟ್ ಮಾಡ್ಕೊಂಡು ಉಂಡು ಒಂದ್ ಹೆಜ್ಜೆ ಕೂತ್ಕೊಂಡು ಸುತ್ತಾಡ್ಸ್ಕೊಂಡು ಹೋಗೋಣಂತಾಗ. ಹ್ಮ್ ಕೈ ಕಾಲು ಬರ್ತೀನಿ, ಈ ತಟ್ಟೆಗೆಲ್ಲ ಹಾಕು, ರೆಡಿ ಮಾಡಿ ಬರ್ತೀನಿ.
ಸರಿ ಮತ್ತೆ ತೊಳ್ಕೊಂಬರ್ತೀನಿ ಅಂತ ಅತ್ಲಾಗೆ ಹೋದಿಯಾ, ಬೇಗಡ ಬಾ.
ಹಾಂ ಸರಿ ಸರಿ.
ಚಿಡುಕ್ ಮೂತಿ ಸಿಂಗಾರಪ್ಪ ಅದೇನಂತ ನಮ್ಮ ಮತ್ತೆ ಹೊಡೆದ್ಲ ಏನೋ ಇವನ್ನ. ಹ್ಞೂ ಯಾವ ನೋಡು ಸಿಡಿ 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 ಅಂದಿರ್ತತಿ. ಮಗಳ ಮೇಲೆ ಮಾತ್ರ ಹ್ಞೂ ಏನು ಪ್ರೀತಿ ಅಂತ ಪ್ರೀತಿ ನಮ್ಮ ಅಯ್ಯಪ್ಪಗೆ. ಹ್ಞೂ ಯೋಟೆ ಅದು ಗಂಡು ಮಕ್ಳಿಗೆ ಅವ್ರ ಹೆಣ್ಮಕ್ಳ ಮೇಲೆ ಬಲು ಪ್ರೀತಿ. ಹ್ಞೂ ಗಂಡು ಮಕ್ಳಿಗಿಂತ. ಅಯ್ಯೋ ತಟ್ಟೆಗೆ ರೆಡಿ ಮಾಡ್ತೀನಿ, ಆಮೇಲೆ ಅಯ್ಯಪ್ಪ ಎಲ್ಲ ತಟ್ಟೆಗೆ ಬಾಯಕ್ಕೆ ಹಂಗಾಡ್ಬಿಡ್ತಾನೆ ಆಮೇಲೆ. ಅದಕ್ಕೆ ಸುಮ್ಮನೆ ರೆಡಿ ಮಾಡಿ ಇಟ್ಟತ್ಲಾಗೆ.
ಇಟ್ಟಿರಲ್ಲ.
ಅಯ್ಯಯ್ಯಯ್ಯ ಕಣ್ಣು ಎಲ್ಲಿ ಕಂಡಿದ್ಯಪ್ಪ, ಇಲ್ಲಿಕ್ಕಿಲ್ಲೇ ಬಾ ಉಣ್ ಬಾ. ಅಲ್ಲ ಕಣಜ, ಆ ಕಾಲಾಗೆಲ್ಲ ಕೆಸರು ಹಂಗೆ ಐತೆ, ಹಂಗೆ ಕೆಸರು ಮಣ್ಣು ಅಂತೆ ಮಣ್ಣು. ಆ ಇಟ್ ನೆಟ್ಟು ತೊಳ್ಕೊಂಬರಕ್ಕಾಗಲ್ಲಿ. ಆ ಅದೇ ಕತೆ ತೊಳ್ಕೊಂಬರ್ತೀನಿ ಅಂತ ಕೊಯ್ಯಾಗೂ ಹಂಗೆ ಕೆಸರು ಐತೆ, ಕಾಲಾಗೂ ಹಂಗೆ ಗೊಬ್ಬು ಗಯಲ್ ಕಣಪ್ಪ ನೀನತ್ತನು. ಒಂದು ಈಟು ಮತ್ತೆ ನೀಟ್ ನೀಟಾಗಿ ಇರಲ್ಲ ನೀನು. ಹ್ಞೂ
ತಗೊಳ್ರಪ್ಪ. ಹಾಂ ಇವಳನ್ನ. ಹಾಂ ಅಲ್ಲ ಕಣೆ, ರೈತ ರೈತ ಕಣೆ ನಾನು ರೈತ. ಹಾಂ ಕಾಲ್ ಕೆಸರಾಗಿದ್ರೆ ನೀನು ತಿನ್ನಕ್ಕೆ ಮೊಸರು ಸಿಗ್ತದೆ ನಿನಗೆ? ಹಾಂ ಗಾದೆನೇ ಐತಲ್ಲೇ, ಕೈ ಕೆಸದ್ರೆ ಬಾಯಿ ಮೊಸರು ಅಂತಂತಂದು. ಹಾಂ ಕೆಸರಾಗೈತೆ ಮಣ್ಣಾಗೈತೆ ಅಂದ್ರೆ ಮಣ್ಣು ತಿಂತಾರೆ. ಹಾಂ ಏನಾಗಲ್ಲ.
ನೀಟಂದ್ ನೀಟು. ಹಾ ನೀಟಾಗಿ ಇದ್ಬಿಟ್ಟೆ ಎಲ್ಲರೂ ಹುಡ್ತದೆ ನಿನಗೆ ರಾಗಿ ಏನೇ ನೀಟು ನೀಟು ಅಂದ್ಕೊಳ್ಳೋದೇನು? ಮಣ್ ತಿಂತೀಯನೇ? ಹಾ ಮಣ್ ತಿಂತೀಯ? ಹಾ ಎಲ್ಲ ದುಡ್ಡು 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 ಅಂತ ದುಡ್ಡಿನಿಂದ ಓಡ್ ಹೋಗ್ತಾರೆ. ಹಾ ಏನ್ ದುಡ್ಡು ತಿನ್ನಕ್ಕಾಗುತ್ತಾ? ಕಡೆ ತಿನ್ನೋರು ಒಂದ್ ಇಡೀ ಅಕ್ಕಿನೇ. ಹಾ
ಅಯ್ಯಯ್ಯ, ಏನೋ ಒಂಚೂರು ಕೈ ಕೆಸರಾಗಿತ್ತು ಅಂತ ಹೇಳಿದಪ್ಪ ನೀನೇ ನಂಗೆ ಅದಕ್ಕೆ ರಾಸುದ್ದ ಮಾತಾಡ್ತೀಯ. ಉಣ್ಣು ನೆಮ್ಮದಾಗಿ ಉಣ್ಣಕ್ಕಾರಾದ್ರು.
ಉಣ್ಣ ಮತ್ತೆ ನೆಮ್ಮದಿ ಉಣ್ಣ ಕೊಡ್ಬೇಕು. ಸುಮ್ಮನೆ ನನಗೆ ಹೇಳಿದ್ದು ಹೇಳಿದ್ದೆ ಹೇಳಿದ್ದು ಹೇಳಿದ್ದೆ.
ಥಾ ಉಣ್ಣ ಮಾರಾಯ, ಅಯ್ಯ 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 ಯೋಸ್ ಪಟ ಹೇಳ್ತಿ ಹೇಳಿದ್ನೆಯ.
ಥಾ ಮುದ್ದೆನೆ ಆ ಈಟ್ ಚಡವಾಗಿದೆ ಮುದ್ದೆ. ಹಾ
ಏ ಅದ ನೀವು ಚಲ್ಲಾಡ್ಕರ, ನೀನು ಚಲ್ಲಾಡ್ಕರ ಅಂದ್ರೆ ನೀನು ನೋಡು. ಹಾ ನನ್ನ ತೊಂದರೆ ಮೂರು ತಾಸು ಆಗ್ತಾ ಬಂತು, ನೀನು ಚಲ್ಲಾಡ್ಕರ ಚಲ್ಲಾಡ್ಕರ ಆಡ್ದಂಗೆ ಆಡ್ತೀನಿ ನಂಗನೆ. ಹಾ ಮತ್ತೆ ಇನ್ನೇ ಗಡ್ಡಿ ಆಗ್ತದೆ ನಿನಗೆ, ನೀನು ಮೆತ್ತಗೆ ಹಂಗೆ ಇರ್ತಾ ಹೂವಿದ್ದಾಗ ಮುದ್ದೆ. ಹಾ
ಏ ರವ ಶಡವಾಗಿದ್ದಾವ ಮುದ್ದೆ. ಯಾಕ ನೀನು ಚಲೋ ಅಳ್ಳಂಗೆ ಮಾಡ್ಬೇಕು ಮುದ್ದೆಯ ತೆಳ್ಳಗೆ ಮಾಡ್ತೀಯ ಅನ್ಬೇಡ ಹಂಗೇನೆ, ಗೋಡೆ ಕೊಡ್ಬೇಕು ಮಕ್ಕಕ್ಕೆ ಬರ್ಬೇಕು ಹಂಗೇನೆ ಮುದ್ದೆ ಹಂಗೆ ಮಾಡಿರ್ತಿ ಹಂಗೇನೆ. ಏ ಮುದ್ದೆ ಮಾಡ್ತೀಯ? ಈ ವರ್ಷ ಆಯ್ತು ಮದುವೆ ಆಗಿ ಇನ್ನು ನೀನು ಕಾಪರ ಕಲೀಲಿಲ್ಲ. ಹ್ಮ್
ಥಾ ಉಣ್ಣಪ್ಪ ಉಣ್ಣು ಯೋಸ್ ಪಟ ಹೇಳ್ತಾರೆ ಎತ್ತದ್ಲಾಗ ನಾನು ಹೋಗ್ಬಿಡ್ತೀನಿ ನಾನು ಅತ್ಲಾಗೆ. ಎದ್ರಿಗಿದ್ದಷ್ಟು ನೀನು ನಾನು ನೋಡಿ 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 ನಿನಗೆ ಸಂಕಟ ಬರ್ತೇನೆ ಇವಳಿಗೆ ಅನ್ನ ಅನ್ನ ಅಂತ ನಿನಗೆ. ಹಾ ಅಲ್ಲ ನಿನಗೆ ನಿನ್ನ ಹೊಟ್ಟೆ ತುಂಬ್ಸಕ್ಕೆ ಅಂತಂದು ಅಲ್ಲಿಂದ ಹಂಗೆ ಬಂದಿದ್ದೀನಿ. ನೀನು ಉಂಡೇನೆ, ನೀನು ತಿಂದೇನೆ, ನೀನು ಬಿಟ್ಟೇನೆ ಅಂತ ನಿನಗೇನೋ ಐತೆ ನಿನಗೆ? ಯಾ ಆತದಿಲ್ಲ ನಿನಗೆ? ಹಾ
ನಿನ್ನೇನು ಉಣ್ಕೊಂಬರೋಣ ಬೇಡ ಅಂತದ್ನ? ಹಾ ಬೇಡ ಅಂತದ್ನೇ? ಹಾ ತಂದಿದ್ದೀನ ಬಾ, ಊಟ ಮಾಡಿ ಬಾ ಇದ್ರಾಗೆ. ಹಾಂ ಇನ್ನೇನತ್ಲ ಮನೆಗೆ ಹೋಗಿ ಇಲ್ದಿಟ್ಟು ಉಂಡ್ರಾತು ಏನಾಗಲ್ಲ ಬಾ, ಇದ್ರಾಗ ಉಣ್ ಬಾ. ಹಾಂ ಏನಾಗಲ್ಲ ಬಾ ಉಣ್ ಬಾ. ಯಾಕಂದ್ರೆ ಎರಡು ಮುದ್ದೆ ತಂದಿದ್ಯಾ ಬಾ, ಮುದ್ದೆ ಶಡವಾಗದವೆ ಏನಾಗಲ್ಲ ಬಾ ಉಣ್ ಬಾ ಇದ್ರಾಗೆ.
ಅಪ್ಪ ನೀ ಮೊದಲು ಹೊಟ್ಟೆ ತುಂಬಿಸ್ಕೊಂಡು ಗಡ್ದಾಗಪ್ಪ, ನನಗೆ ಆವಾಗಲೇ ನಾನು ತಿಂದ್ರೆ ಸಮಾಧಾನ ಆಗುತ್ತೆ. ನೀನು ತಿಂದು ಮೊದಲು. ಹಾಂ ನೀನು ತಿಂದು ಹೊಟ್ಟೆ ತುಂಬಿಸ್ಕೆ ಆಮೇಲೆ ನಮ್ದು ಹೆಂಗ ನಡೀತತಿ.
ಅಯ್ಯ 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 ತಿನ್ಬಾರೇ ತಿನ್ಬಾ. ಅಯ್ಯಯ್ಯ ನೀನೇನು ಪ್ರೀತಿಯಿಂದ ಕೊರೆದು ತಿನ್ನೋದಿಲ್ಲ ಅಂತೀಯ ನೀನು?
ಅಯ್ಯೋ ಅಯ್ಯೋ ನಿನ್ನ ಪ್ರೀತಿ ನಾನು ಭಾಳ ಕಂಡು ಬಿಡಪ್ಪ, ಭಾಳ ಕಂಡ್ಬಿಟ್ಟೆ ನಿನ್ನ ಪ್ರೀತಿನ, ಭಾಳ ಕಂಡು ಬಿಡ. ಉಣ್ಣ ನಿಂಗೆ ಏಟಾಗುತ್ತೋ ಅಟ್ ಉಣ್ಣು, ತಿರ ಅದ್ರಾಗೆ ಆಮೇಲೆ ಬಿಡ್ತೀಯಲ್ಲ, ಆಮೇಲೆ ಅದ್ರಾಗ ಉಂಟು ಹೇಳು ಉಣ್ಣು. ಸೊಪ್ಪ ಸೊಪ್ಪು ಇಷ್ಟಲ್ಲ ನಿನಗೆ, ಸೊಪ್ಪಾದಾಗ ಒಂದಿಟ್ಟು ಸೊಪ್ಪು ತಿಂದದ್ದೆ ಏನು ತಡ್ಕಂತೀನಿ, ನೀವು ಊಟ ಮಾಡಿ ಮೊದಲು ಉಂಡು ಆಮೇಲೆ ಕೊಡು. ಏಟು ಉಣ್ತೀಯ ಅಟು ಉಂಡು. ಮುದ್ದೆ ನಿಂಗೆ ಏಟ್ ಬೇಕಾಟ್ ಉಣ್ಣು, ಏ ಗಡ್ಸಾಗಿದೆ ಅಂತ ಹೇಳ್ತೀಯಾ ಸುಮ್ಮನೆ ಆತಿಗೆ ಆಮೇಲೆ ಏಟು ಉಣ್ತೀಯ ಅಷ್ಟು ಉಣ್ಣು. ಅನ್ನ ತಂದಿದ್ದೀನಿ ಆಮೇಲೆ ಅನ್ನ ಉಣ್ಣಂತತ್ಲಾಗಿ. ಹ್ಞೂ
ಏ ಅನ್ನ ಐತಿ ತಂದ ಮತ್ಲಾಗೆ. ಏ ಬೇಡ ಮುದ್ದೆಯ, ಯಾಕೆ ವಾಟ್ ತುಂಬಾಗೆ ತಿನ್ನು ಸೊಪ್ಪು ಭಾಳ ಚೆನ್ನಾಗಿ ಮಾಡ್ಕೊಂಡು ಸೊಪ್ಪ. ಹ್ಞೂ ನುಗ್ಗೆ ಸೊಪ್ಪಿಂದು ಹಂಗೆ ಅಂತ ಚೆನ್ನಾಗಿಲ್ಲ ಹಂಗೇನೆ. ಹ್ಞೂ ಎಲ್ಲಿದು ನುಗ್ಗೆ ಸೊಪ್ಪು?
ಏ ಸುಬ್ಬರ್ ಮನೆಗೆ ಹಾಕಿದಲ್ಲ ನುಗ್ಗಿ ಸೊಪ್ಪಿನ ಮರ, ಅದಕ್ಕೆ ಯಾತದು ಮನೆ ತರಕಾರಿ ಇರಲಿಲ್ಲ, ಅದಕ್ಕೆ ಹೋಗಿದ್ದೆ. ಅವ್ರು ಯಾಕೆ ಕೆಡೋಕೆ ಅಂತಿದ್ರು ಅವರು ಬಸರ್ ಮಾಡಕ್ಕೇನ. ಏ ನಂಗೊಂದು ದಿವ್ಸ ಕೊಡೋ ಅಂತಂದು, ಏ ಏ ಅದೇನು ತಗೊಳವ ಅದೇನು ಬಂಗಾರನ ಅಂತಂದು ಕೊಟ್ರು, ಎಸಾಕೊಂದು ಕೊಟ್ರು. ಇನ್ನೂ ಒಂದಿಟ್ಟು ಐತೆ ಸೊಪ್ಪು ಮನೆಗೆ, ಅದಕ್ಕೆ ಮಾಡ್ದೆ ಭಾಳ ದಿನ ಮಾಡಿದ್ನಲ್ಲ ಅಂತಂದು. ಹ್ಞೂ ಚೆನ್ನಾಗಿದ್ದಾನೆ.
ಏ ಹ್ಞೂ ಸಾರು ಮಾತ್ರ ಏಳು ಮಾಡಿಸ್ದಂಗೆ ಐತಿ. ಮುದ್ದೆ ಒಂದು ಈಟ್ ಶಡ್ವಾದಷ್ಟೇ ಸಾರು ಸೊಪ್ಪು. ಹ್ಞೂ ಎಂತ ಚೆನ್ನಾಗೈತೆ ಹಂಗೇನೆ. ಒಂದು ಈಟ್ ಸಾರಿಗೆ ಒಂದು ಈಟ್ ಖಾರ ಬೇಕಿತ್ತು. ಹ್ಞೂ ಹೆಂಗ ಇರ್ತಾ ಚಳಿ ಐತಲ್ಲ ಅದಕ್ಕಿಂತ ಈಟ್ ನಾಲ್ಗೆ ಚುರ್ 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 ಅನ್ಕಂಗನೆ ಉಂಡ್ರಿ. ಹ್ಞೂ ಹಂಗೆ ಚೆನ್ನಾಗಿ ಸಾರು.
ಊಟ ಖಾರ ತಿನ್ಬಿಡು, ತಿನ್ಬಿಡು ಚೆನ್ನಾಗಿ ಖಾರ ಎದೆ ಉರಿತದ ಕಣೆ, ನಂಗೆ ಹೊಟ್ಟೆ ಇರ್ತದ ಕಣೆ ಅಂತಂದು ಆಮೇಲೆ ಹೇಳಂತಿ. ವಯಸ್ಸಾದ್ಮೇಲೆ ಹೆಂಗಿರ್ಬೇಕು ಹಂಗಿರ್ಬೇಕು ಕಣಜ, ಬಾಯಿ ಕಟ್ಬೇಕು ವಯಸ್ಸಾದ್ಮೇಲೆ. ಹಾಂ ಬಾಯಿ ಬಗ್ಸಿ ತಿನ್ನಕ್ಕಾಗಲ್ಲ. ಹಾಂ ಆರೋಗ್ಯ ಸರಿ ಇರಲ್ಲ, ಯಾರು ನಮ್ಮ ನೋಡಲ್ಲ ಆಮೇಲೆ ಆರೋಗ್ಯ ಕೆಟ್ರಿ ಗೊತ್ತೇ.
ಏ ತಗಳೆ, ಇವತ್ತು ಇರ್ತೀವಿ ನಾಳೆಗೆ ಹೋಗ್ತೀವಿ, ನಮಗೆ ಬೇಕಾಗಿ ತಿಂದು ಇರ್ಬೇಕು ನಾವು. ಹ್ಮ್ ಅದು ತಿಂದು ಇದಾಕೋದೆ, ಇದು ತಿಂದ್ರೆ ಅದಕ್ಕೆ ನೂರ ಒಂಟು ಕಾಯಿಲೆ. ಹಾ ಯಾವ್ದಾದ್ರು ಯೋಚನೆಗೆ ಸುಮ್ಮನೆ ಅಚ್ಚಕಟ್ಟಗೆ ಹೊಟ್ಟೆ ತುಂಬ ಮುದ್ದೆ ಉಣ್ಣು, ಅದಕ್ಕಿನ್ನ ಆರೋಗ್ಯ ಅದು ಇಲ್ಲ. ಹ್ಮ್ ಮೈ ಬಗ್ಸ್ ಕೆಲಸ ಮಾಡ್ಬೇಕು ಹೊಲ್ದಾಗೆ ಮನೆಗೆ. ಹಾ ಹೆಂಗೆ ತಿನ್ನೋಡಗನೆ. ಹಾ ಈಗ ನಾವು ಮನೆಗೆ ಕೂತ್ಕೊಂಡು ಮೊಬೈಲ್ ಉಜ್ಜಿದ್ದು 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 ಉಜ್ಜಿ ಉಜ್ಜಿಬಿಟ್ಟು ಆ ತಿಂತವೆ ಮಕ್ಕತ್ತವೆ ತಿಂತವೆ ಮಕ್ಕತ್ತವೆ, ಒಟ್ಟು ಅನ್ನ ಉಣ್ತವೆ, ಮುದ್ದೆನೆ ಉಣ್ಣಲ್ಲ ಈಗ ನಾವು. ಮತ್ತೆ ಇನ್ನೇನು ನೂರ ಎಂಟು ಕಾಯಿಲೆ. ಆ ಇನ್ನು ಮೂವತ್ತು ವರ್ಷಕ್ಕೆ ನಲ್ವತ್ತು ವರ್ಷಕ್ಕೆ ಬಿ ಪಿ ಶುಗರು ಮಣ್ಣು ಮಸಿ. ಹಾ ಮತ್ತೆ ಇನ್ನೇನು ಹಾಕುತಿ?
ಏ ಉಕಣಜ, ನಾವು ನೋಡಿ ಎರಡು ದಿನ ಆದ್ರೂ ಒಂದು ಆಸ್ಪತ್ರೆಗೆ ಅಂತ ಹೋಗಿ ದುಡ್ಡು ಕೊಟ್ಟಿಲ್ಲಪ್ಪ. ಆ ಊರಾಗೆ ನಮ್ಮ ಕಣ್ಣೆದ್ರಿಗೆ ಬೆಳೆದ ಹುಡುಗರು ಅವು ಕಲೆ ಬಿ ಪಿ ಶುಗರ್ ಅಂತಂದು ಹಾಸ್ಪಿಟಲ್ ಹೊಲಿತವೆ ಅಂದ್ಬಿಡ್ಕಣಜ. ದೇವ್ರ ಏಟ ಓಟ ಆರೈಕೆ ಕೊಡ್ತಾನೆ, ಅದಕ್ಕೆ ನಾವು ದೇವ್ರ ಕೈ ಮುಗಿಬೇಕು. ಹ್ಞೂ ಎದು ಬಿದ್ದು.
ಏ ಹಿಂಗೆ ಉಣ್ಬೇಕಣಮಿ, ಹಿಂಗೆ ಸೋಪು ತರಕಾರಿ ಅದು ಇದು ಉಣ್ಬೇಕು. ಹ್ಞೂ ಜಾಸ್ತಿ ಅನ್ನ ಉಣ್ಬಾರ್ದು. ಹಾಗೆ ಅನ್ನ ಉಂಡ್ರೆ ಏನಾಗಲ್ಲ, ಯಾರು ತಿಂತಿದ್ದೀವಿ ಏನು ತಿಂತಿದ್ದೀವಿ ಅನ್ನೋದು ಗೊತ್ತಿರ್ಬೇಕು. ಹ್ಞೂ ಜೊತೆಗೆ ಸೊಪ್ಪು ತರಕಾರಿ ಅಂತವೆಲ್ಲ ಚೆನ್ನಾಗಿ ತಿನ್ನಬೇಕು. ಹ್ಞೂ ಯೋಚನೆ ಯೋಚನೆ ಮಾಡ್ಬಾರ್ದು ಮನುಷ್ಯ. ನೀನು ಇನ್ನ ಮೂರತ್ತು ಅನ್ನಲ್ಲ, ನೀನು ಎಂಥದನ ಉಣ್ಣು ಏನನಾಗು, ಯೋಚನೆ ಯೋಚನೆ ಬಾರ್ದು ಮನುಷ್ಯಂಗೆ. ಯೋಚನೆ ಮಾಡಿ ಮಾಡಿ ಮಾಡಿನೇ ಅರ್ಧ ಸತ್ತೋಗಿರ್ತಾರೆ. ಹಾಂ ಹಂಗಾಗಿತ್ತೆ.
ಅಯ್ಯೋ, ಯೋಚನೆ ಇಲ್ದಂಗೆ ಯಾವ ಮನುಷ್ಯ ಇರ್ತಾನಪ್ಪ? ಯೋಚನೆಗೆ ಯಾರು ಇರಲ್ಲ. ಈಗ ನಮಗೆ ಇದ್ದಾಗ ಇಲ್ಲಿದ್ದಾಗ ಬಂದೇನೋ ಒಟು ತಲೆಗೆ ಯಾವ್ದು ಯೋಚನೆ ಇರಲ್ಲ. ಮನೆಗೆ ಹೋದ್ರೆ ನೂರ ಎಂಟು ಯೋಚನೆ. ಹ್ಮ್ ಏ ಮಾಡಂಗಿಲ್ಲ.
ಅಲ್ ಕಣೆ ಪಾರಮ್ಮನ ಆಸ್ಪತ್ರೆಗೆ ಅಲ್ಲಿಗೆ ಕರ್ಕೊಂಡೋಗಿದ್ದೆ, ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ತಿದ್ದೆ, ಕರ್ಕೊಂಡೋಗಿದ್ದ? ಆ ಆ ಹುಡುಗಂತ ದುಡ್ಡು ಐತೋ ಹೆಂಗ ರವಿತಗ ಒಂಚೂರ ನೋಡ್ಕೊಂತೀರೇ. ಆ ನೀನು ಪಾರಮ್ಮನಾಗೆ ಬಿಟ್ಕಿಟ್ಟಿ ಮತ್ತೆ.
ತಾ ಕರ್ಕೊಂಡು ಹೋಗಿದ್ನಪ್ಪ ಮೊನ್ನೆ. ಮತ್ತೆ ಅವೇ ಯಾವ ಯಾವ ಗೃಹಲಕ್ಷ್ಮಿ ದುಡ್ಡು ಬಿದ್ದಿದ್ವಲ್ಲ ಅವನ್ನೆಲ್ಲ ಬಿಡಿಸ್ಕೊಂಡು ಹೋಗಿ ತೋರ್ಸ್ಕೊಂಬಂದಪ್ಪ. ಇನ್ನೇನು ಮಾಡೋಣ, ಅದೇನೇನೋ ಈಕಿಗೆ ಒಂಚೂರ ರಕ್ತ ಎಲ್ಲ ಕಮ್ಮಿ ಐತೆ, ಅದೆಲ್ಲ ಕಮ್ಮಿ ಐತೆ, ಚೆನ್ನಾಗಿ ಊಟ ತಿಂಡಿ ಎಲ್ಲ ಮಾಡ್ಬೇಕು ಅಂತ ಹೇಳಿದ್ರು. ನಾನು ಓಕೆ ಆಗ್ಲಿಲ್ಲಪ್ಪ. ಆಕೆನ ಬರ್ತಾಳಲ್ಲ ಮಂತಕ್ಕೆ, ಆವಾಗಲೇ ಚೆನ್ನಾಗೆಲ್ಲ ಮಾಡಿಕ್ನಿ ನಾನು. ಹ್ಞೂ
ಏ ಬಸ್ರಿ, ಆ ಒಳ್ಳೇದು ಕೆಡ್ದು ಒಳ್ಳೇದು ಕೆಡ್ದು ಆ ಎಲ್ಲದು ಚೆನ್ನಾಗ ಮಾಡಿಕ್ಕು ನೀನು. ಹಾ ಹಂಗೆ ಬಿಡ್ಬೇಡ, ಗೊತ್ತೈತೆ. ಈ ಓಟನ ಕಷ್ಟ ಆಗ್ಲಿ, ಆ ನನಗೆ ಹೇಳು ಇಂಥದ್ದು ಬೇಕನಜ, ಆ ಪಾರಮ್ಗೆ ಅಂತದ್ದು ಹೇಳು, ನಾನು ಸಾಲನ ಸೋಲನೋ ನಾನು ಮಾಡಿ ನನ್ನ ಮಗಳು ತಂದ್ಕೊಡ್ತೀನಿ. ಹಾ ಗೊತ್ತೈತೆ.
ಥಾ ನಾವು ಆಕಿಗೆ ಹಣ್ಣು ಪಣ್ಣು ತಿನ್ನು ಅಂತಂದೆ ಪಾಪ, ಅದ್ರ ದುಡ್ಡಿಲ್ಲ ಕಣಜ. ಹಣ್ಣು ಪಣ್ಣು ಅದಕ್ಕೆ ಇದಕ್ಕೆ ಇದು ಮಾಡ್ತಾಳೆ. ನೀನು ಒಂಚೂರ ಅಲ್ಲಿ ಇಲ್ಲಿ ಹೋಗ್ತಿರ್ತೀಯಲ್ಲ ಊರಾಗೆ, ಹಾಂ ಹೋದ ಒಂಚೂರ ಯಾವನ ಹಣ್ಣುಗಳು ಬರ್ತಿರ್ತಾವಲ್ಲ ಊರಾಗೆ, ಎಗಿರು ಹೀಗೆ ಮಸ್ತ ಬರ್ತಾವಪ್ಪ. ಹಾಂ ನಾವೇನೆಲ್ಲೂ ಸಿಟಿಗೆ ಹೋಗ್ಬೇಕು ಅನ್ನೋದೇನಿಲ್ಲ, ಊರಾಗೆ ಬರ್ತಾವ ಹಣ್ಣು. ಒಂಚೂರು ಹಣ್ಣು ಪಣ್ಣು ತಗೊಂಡು ನೀನೇ ಒಂಚೂರು ಮಂತಕ್ಕೆ ಹೋಗಿ ಕೊಟ್ಟು ಬಾರಪ್ಪ. ಇಲ್ಲಿ ಮನೆಗೆ ತೊಂದರೆ ಆ ಮಂಜು ಹುಡುಗನಿ ಪೊದ್ದಿನ ತಿಂದು ಖಾಲಿ ಮಾಡ್ತಾರಪ್ಪ. ಏನ್ ಮಾಡೋಣ ಅತ್ಲಾಗೆ.
ಏನಾಗಲ್ಲ, ಅವ್ರು ತಿಂದ್ರು ಏನಾಗಲ್ಲ ಕಣೆ. ಹಾ ಸರಿ ತಗ, ಹಂಗಿದ್ರೆ ಏನಾಗಲ್ಲ, ಅಲ್ಲಿಗೂ ಅಲ್ಲಿಗೂ ಎರಡು ತಗೋ ತಗೊಂಬರ್ತಿ. ಏನು ನಮ್ಮ ಅಮ್ಮ ತಿಂದ್ರು ಏನಾಗಲ್ಲ. ಹಾಂ ತಗೊಂಬರ್ತಿ, ಹ್ಞೂ ಕೊಟ್ಬರ್ತಾಗ ನಾನು ಹೋಗಿ ಆಮೇಲೆ ಅಲ್ಲಿ ಸೇಬೆಹಣ್ಣು ಬರ್ತಿರ್ತವೆ ಹೇಳ್ತೀನಲ್ಲೂ. ಹಾಂ ಹೋಗಿ ಒಂದು ಕೆ ಜಿ ತಗೊಂಡು ಮತ್ತೆ ಹೋಗಿ ಕೊಟ್ಟು ಬರ್ತಿ. ಹಾಂ ಏನೇ ತಗೊಂಡು ಕೊಡ್ಬೇಕು ಅಣ್ಣ. ಹಾಂ ಓ ಇದು ತಿನ್ಬೇಕು ಇದು ತಿನ್ಬಾರ್ದು ಅಂತಿರ್ತಾರವ ನಂಗೆ. ಆಮೇಲೆ ಮತ್ತೆ ಯಾಕೆ ನಾವು ಯಾವ್ದು ಹೊಂಟೊಂದು ಕೊಟ್ಟೆ ಮತ್ತೆ ಯಾ ತಗೊಂಡು ಹೋಗ್ಬೇಕು ಯಾ ತಗೊಂಡು ಹೋಗ್ಬಾರ್ದು ಅಂತಂದು ಹೇಳು ಮತ್ತೆ ನೀನು. ಹ್ಞೂ
ಏ ಇದು ಯಾತದು, ಇದು ಪಪ್ಪಾಯ ಹಣ್ಣು ಅಂತ ಬರ್ತದಲ್ಲಪ್ಪ, ಪಪ್ಪಾಯ ಹಣ್ಣು. ಆ ಪಪ್ಪಾಯ ಹಣ್ಣು ಬೇಡ, ಅದು ಪಟ್ಲೆ ಹಣ್ಣು ಅಂತೀವಲ್ಲ ಅದು ಅದು ಬೇಡ. ಆಮೇಲೆ ಮತ್ತೆ ಇದು ಪೈನಾಪಲ್ ಹಣ್ಣು ಅಂತಾರಲ್ಲ ಅದು ಬೇಡ. ಏನ ಈ ಮಾಮೂಲಿ ಹಣ್ಣಪ್ಪ ತಿಂತೀವಲ್ಲ, ಎಲ್ಲ ತಿಂದ್ರು ಏನಾಗಲ್ಲ. ಏನ ಸುಮ್ಮನೆ ಅದು ಕೊಡ್ಬಾರ್ದು ಇದು ಕೊಡ್ಬೋದು ಅಂತಾರಲ್ಲ, ಅದೊಂದು ಆ ಕಿಚ್ಚಿಗಷ್ಟೇ. ಇದು ಕಿತ್ಲೆ ಹಣ್ಣು, ಮೋಸಂಬಿ ಹಣ್ಣು, ಆಮೇಲೆ ಇದು ಸೇಬೆ ಹಣ್ಣು, ಬಿಕ್ಕೆ ಹಣ್ಣು ಇಂಥವು ಇರ್ತಾವಲ್ಲ, ತಗೊಂಡು ಹೋಗಿ ಕೊಡು. ಯಾವ ಇರ್ತಾವ ಹಣ್ಣು ಒಟ್ಟು ಇವ್ಯಾವ ಬ್ಯಾಡಪ್ಪ. ಹ್ಞೂ ಅಷ್ಟೇಯ. ಹ್ಞೂ ಮತ್ತು ಕೆಮ್ಮರತು ದ್ರಾಕ್ಷಿ ಪಕ್ಷಿ ಒಂಚೂರು ತಗೊಂಡೋಗ್ಬೇಡ ನೀನು. ಹಾಂ, ದ್ರಾಕ್ಷಿ ಎಲ್ಲ ಕೊಡ್ಸ್ಬೇಡ, ಇನ್ನು ಬೇರೆ ಎಲ್ಲ ತಗೊಂಡೋಗಿ ಕೊಡು. ಹ್ಞೂ.
ಹ್ಞೂ ಸರಿ ಬಿಡು, ಆಮ್ಯಾಕೆ ತಗೊಂಡು ಕೊಟ್ಟು ಬರ್ತೀನಿ. ನಾನು ಬೆಳಗ್ಗೆ ಹೋಗಿದ್ದಮ್ಮ ಮಂತೆಗೆ ಹಿಂಗಿಂದ ಹೋಗ್ಬೇಕಾರೆನೆಯ ಏನೋ ರವೆ ಬಿದ್ದ ಮನೆಗೆ. ಹ್ಞೂ ಏನೋ ಕೆಲಸ ಕುಡ್ಕಕ್ಕೆ ಹೋಗ್ತೀನಿ ಅಂತ ಹೇಳ್ತಿದ್ದಯ್ಯಪ್ಪ. ಅದಕ್ಕೆ ಕಾಪಿ ಮಾಡಿದ್ಲು. ಹ್ಞೂ ಕಾಪಿ ಕೊಡ್ದು ಏನು ಮಾಡಿದ ತಿಂಡಿ ಅಂದ್ರೆ ಏನಿಲ್ಲಪ್ಪ, ಏನೋ ಮಾಡ್ತೀನಿ ಅಂತ ಅಂತವ, ಏನೋ ರೊಟ್ಟಿ ಪಟ್ಟಿ ಹಾಕ್ನಿ ಅಂತಂದು ಹೇಳ್ತಿದ್ಲು. ಹ್ಞೂ ಒಂಚೂರು ಹೌಸೆಟ್ ಖಾಲಿಗಿತ್ತಂತೆ. ಹಾಂ ಆಮೇಲೆ ಮನೆಗೆ ಬರ್ತನಲ್ಲ, ಹಾಂ ಒಂದು ಹತ್ತು ಕೆ ಜಿ ಹಸಿ ಹಿಟ್ಟು, ಹಾಂ ರಾಗಿ ಹಸಿ ಹಿಟ್ಟು, ಆಮೇಲೆ ಅಕ್ಕಿಯ, ಹಾಂ ಅದೊಂದು ಒಂದು ಹತ್ತು ಕೆ ಜಿ ಕೊಡವ, ಹಾಂ ಹೋಗಿ ಕೊಟ್ಟು ಬರ್ತೀಯಾ ಪಾಪ. ಐತೋ ಇಲ್ಲೋ ಬಾಯ್ ಬಿಟ್ಟು ಕೇಳಲ್ಲ. ಹ್ಞೂ ಗೊತ್ತತೆ.
ಏ ಉಕಣಜ, ನಾನು ಅದಕ್ಕೆ ತರಕಾರಿ ತನಕಪ್ಪ ದುಡ್ಡಿರ್ತ ಇಲ್ಲ ಅಂತಂದು ಮನೆಗೆ ಸುಮ್ಮ ತರಕಾರಿ ಅದನ್ನ ಕವರಂಗೆ ಹಾಕೊಡಿಸಿ ನಿನ್ನ ಸೊಸೆನೋ ಹಿಂಗೆ ಕೊಂಡ ನೋಡ್ತಾಳೆ. ನಾನೇನು ಅವಳು ಏನು ಎದಕ್ಕೆ ಕುತ್ಕೊಳಕ್ ಹೋಗೋಣಪ್ಪ, ನನ್ನ ಮಗಳ ಜೀವನ ನಾಯಿ ಬೇಕು, ಏನು ಮಾಡಕ್ಕೆ ಹೋಗೋಣ, ನಾನೇ ಕೊಟ್ಟು ಕಳಿಸ್ತೀನಿ. ಹ್ಞೂ ಸರಿ, ಆಮೇಲೆ ಎಲ್ಲ ತುಂಬಿಕ್ಕಿರ್ತೀನಿ, ಆ ಪೊದ್ದಿ ಇರೋದಿಲ್ಲ ಅವಾಗ ತಗೊಂಡು ಕೊಟ್ಬರಂತಾಗ. ಹ್ಞೂ ಇದು ನೋಡಿರಂಗೆ ಅದಕ್ಕೆ ರೊಂಬ ಮಾಡ್ದಳಪ್ಪ, ಅವಳಿಗೆ ಅರ್ಧ ಎಳಕಲ್ಲ. ಹ್ಞೂ.
ಸರ್ದಾಗೆಲ್ಲ ತುಂಬಿಕಿರು, ಆಮ್ಯಾಗ ಬಂದು ಬಂತೆಗೆ ಹಂಗೆ ಹೋಗಿ ಎತ್ಲಾಗಿ ಇಟ್ಟು ಬರ್ತತ್ಲಾಗಿ. ಹ್ಞೂ.
ಸರಿ, ಉಣ್ ಗಡ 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 ಗಡ. ಅಯ್ಯ ಅಯ್ಯ, ಮುದ್ದಿನ ಹಂಗೆ ಆತ್ ನೋಡಪ್ಪ.
ಮಾತಾಡ್ಕಂತ ಮುದ್ದೆನೇ ಇದೆ ಸುಣ್ಲಿಲ್ಲ ಈಗ. ಹ್ಞೂ ನೋಡ್ರಿ, ನಮ್ಮ ಹೊಲ್ದಾಗ ಏನಾರು ಊಟ ಮಾಡ್ತಿದ್ದಂದ್ರೆ ಯೋಟ್ ಉಣ್ತದಿ ಅಂತಲೇ ನೆನಪಿರಲ್ಲ. ಆಟ ಉಣ್ಣಬನ ಇನ್ನು ಉಂಬನ ಇನ್ನೂ ಉಂಬನ ನಂಗೆ ಆಗುತ್ತೆ. ನಿಮಗೂ ಹಿಂಗೇನಾ? ಹಾಂ ಹೊಲ್ದಾಗಿಲ್ದಾಗ ಊಟ ಮಾಡ್ಬೇಕಾದ್ರೆ ಇನ್ನೂ ಉಂಬನ ಇನ್ನೂ ಉಂಬನ ನಂಗೆ ಆಗುತ್ತಾ? ಹಾಂ ನನಗಂತೂ ಯಾವಾಗಲೂ ಹಂಗೆ ಆಗ್ತಿರುತ್ತೆ. ಹೆಂಗ ನಮ್ಮ ಸೀತಿ ಇವತ್ತು ಮಾಡ್ಕೊಂಬಂದಳಿ ಚೆನ್ನಾಗೈತೆ ಮುದ್ದೆ ಹಾಗೆ ಉದ್ಕ ಮುದ್ದೆ ಹಂಗೆ ಅಂತ ಚೆನ್ನಾಗೈತೆ ಅಂತೀರ ಹಂಗೇನೆ. ಹ್ಞೂ ನೋಡ್ತಾರೆ ಕತೆ ಹೇಗೆ ಮುಂದೋಗ್ತಿರುತ್ತೆ. ನಿಮಗೆ ವಿಷಯದಲ್ಲಿ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡ್ಕೊ ತಿಳಿಸಿ. ಹಾಗೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡ್ತೀರಿ. ಧನ್ಯವಾದಗಳು.